ಹಾಯ್, ಹಲೋ, ನಮಸ್ತೆ ಎಲ್ಲರಿಗೂ. Welcome back to my channel. ಬರ್ರಿ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ರಿ? ನಾವೆಲ್ಲರೂ ಕೂಡ ಆರಾಮಿದ್ದೀವಿ. ನಮ್ಮ ಒಂದು ಫ್ಯಾಮಿಲಿ ಫಂಕ್ಷನ್ ವ್ಲಾಗ್ಗಳು ಇನ್ನೇನು ಶುರುವಾತವ, ಎಲ್ಲನೂ ನಿಮ್ಮ ಜೊತೆ ಶೇರ್ ಮಾಡ್ತೀವಿ. ಎಲ್ಲರೂ ನೋಡಿ ಸಪೋರ್ಟ್ ಮಾಡಿರಿ. ನಾವು ಊರ್ಲಿಂತ ಮನೆ ಬಂದ್ವಿ ನಿನ್ನೆ, ಅಕ್ಕರ ಊರ್ಲಿಂತ ಈ ಕಡೆ ಬಂದ್ವಿ. ಇವತ್ತು ಈ ಕಡೆಯಿಂದ ಎಲ್ಲ ಇಡೀ ದಿನ ಹೊರಗಡೆನೇ ಆಯಿತು. ಅದು ಇದು ಅದು ಇದು ಅದು ಇದು ಎಲ್ಲ ತೊಗೊಂಡಿದ್ದು ಬ್ಲಾಗ್ದಾಗ ನಿಮ್ಮ ಜೊತೆ ಶೇರ್ ಮಾಡೀವಿ. ಫೈನಲ್ ಆಗಿ ಇವಾಗ ಏನಂತ ತೊಗೊಂಡಿವಿ, ಹೆಂಗೆ ಹೆಂಗೆ ಅದು ಎಲ್ಲನೂ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೋತೀನಿ ಫ್ರೆಂಡ್ಸ. ಏನೆಲ್ಲ ನಾವು ಮದ್ವೆಗೆ ಸಾಮಾನು ತೊಗೊಂಡಿವಿ ಅಂತೇಳಿ. ಹಾಗೇನೆ ಇವಾಗ ಊಟ ಮಾಡೋಣ ಅಂತ ಬರ್ರಿ. ಸರ್ ಮೇಡಮ್ ಕೂತಾಡ್ರಿ. ನಮ್ಮ ಹೆಬ್ಬುಲಿ ಬಾಹುಬಲಿ ಇಬ್ಬರು ಮಂದಿ ಮುಕ್ಕೊಂಡಾರ ನೋಡ್ರಿ. ಎಷ್ಟು ಸೈಲೆಂಟ್ ಮುಕ್ಕೊಂಡಾರ. ಎದ್ರಂದ್ರೆ ಹುಚ್ಚು ಬಿಡಿಸ್ತಾರೆ. ಸರ್ ಒಂದು ಬ್ಲಾಗ್ ಕೆಲಸ ನಡ್ದದ್ರಿ. ಶಾರಮ್ಮ ನಮ್ಮ ಬ್ಲಾಗ್ಗಳು ನೋಡಕತ್ತಾರ ಊಟ ಮಾಡ್ಕೋತ. ಏನಂತಿ ಶಾರಮ್ಮ? ನಾನು ನನ್ನ ಬ್ಲೌಸನ್ನು ಹೊಲ್ಯಕ್ಕೆ ಹಾಕೋದಿತ್ತು ಫ್ರೆಂಡ್ಸ್, ಹಂಗಾಗಿ ಬ್ಲೌಸ್ ಹೊಲ್ಯಕ್ಕೆ ಹಾಕಿ ಬಂದೀನಿ. ಸೃಷ್ಟಿ ಪಲಾವ್ ಮಾಡ್ಯಾಡ್ರಿ, ಪಲಾವು ಮತ್ತು ನಾನು ಊರ್ಲಿಂದ ಚಟ್ನಿ ತೊಗೊಂಬಂದೀನಿ, ಮೊಸರು, ಪಲಾವು, ಚಟ್ನಿ, ಮೊಸರು. ಈಗ ಊಟ ಮಾಡೋಣ ಅಂತ ಬರ್ರಿ. ಹುಡುಗರೆಲ್ಲರೂ ಎದುರುಗಡೆ ಮನ್ಯಾಗ ಮಮ್ಮಿ ರೂಮ್ ಕೇಳಿದ್ರಲ್ರಿ, ಸಾಮಾನು ಇಡಕ್ಕೆ ಯಾರಾಗ ಎಷ್ಟು ಬಂದ್ರೆ ಬೇಕಾಗ್ತದೆ ಅಂತೇಳಿ. ಪಾಪ ಅವರು ಕೊಟ್ಟಾರ, ಸಾಮಾನು ಅಲ್ಲೇ ಇಳಿಸೀವಿ. ಈಗ ಪಿಲ್ಲು, ಸ್ನೇಹ, ಸೃಷ್ಟಿ ಅಲ್ಲೇ ಅದಾರ ರೀ. ಇವು ನಮ್ಮ ಎರಡು ಹುಲಿಗಳು ಇಲ್ಲಿ ಅದಾವ. ಈಗ ಊಟ ಮಾಡೋಣ ಬರ್ರಿ ಫ್ರೆಂಡ್ಸ. ಸುಸ್ತಾಗೈತೆ, ಎಲ್ಲರಿಗೂ ಸುಸ್ತಾಗೈತೆ ನಿಜ. ಶಾರಾಮ್ ಅಂತೂ ಈಗ 8 ದಿನದ ಹೊತ್ತಾಯ್ತು ರೀ. ಈಗ ಹಿಂಗೆ ಅಡ್ಡಾಡತ್ತಾಳ್ರಿ ಫ್ರೆಂಡ್ಸ. 3 ದಿನದಾಗ ನಮ್ಗೆ ಹಿಂಗೆ ಸಾಕಾಗ್ಬಿಟ್ಟೈತಿ. ಮೊನ್ನೆ 2 ದಿನದಾಗ 8 ಊರು ಅಡ್ಡಾಡ್ರಿ.
ಗಾಳಿಗೆ
ಅದು ಒಂದ ಊರು ಇಲ್ರಿ, ಗಾಡಿ ಮ್ಯಾಗ ಸಮ ಅಲ್ಲ, ಬಸ್ನ್ಯಾಗ ಟೈಮ್ ಸೀರಿ ಬಸ್ಸಿಗೆ ಹೋಗೋದು, ಬಸ್ ಸ್ಟ್ಯಾಂಡ್ಗೆ ಹೋಗೋದು, ಮನೆಗಳು ಹುಡ್ಕ್ಯಾಡೋದು, ಅವ್ರ ಬಲ್ಯಕ್ಕೆ ಹೋಗಿ ಕೊಟ್ಟು ಹೆಂಗಾರ ಮಾಡಿ ಬಂದಿರತ್ತಂತ ನನಗೆ ಚಿಂತೆ.
ಎಲ್ಲಿ ಕುಂತಿಲ್ಲ. ಯಾರ ಮನೆಗೆ ಹೋದ್ರೆ 20 ನಿಮಿಷನಾಗ ಹಂಗ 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 ಹೇಳ್ಕೊಂತ ಓಟನ ಓಟ್ ಒಳ್ಳೆ.
ಒಳ್ಳೆ ಬಸ್ಸಿಗೆ ಹೋಗೋದು ಅಲ್ಲ, ನೀವು ಓ ಟೈಮಿಗೆ ಬಸ್ ಬರಬೇಕು, ಬಸ್ ಹತ್ಬೇಕು.
ಬಸ್ನ್ಯಾಗ ಬಸ್ ಸ್ಟ್ಯಾಂಡ್ನಾಗ ಏನೋ 10-20 ನಿಮಿಷ ಲೇಟ್ ಆಗೈತಿ. ಬಸ್ ಬರ್ಲಾರ್ಕ ಮನೆ ಬಿಟ್ಟು ಬಂದಿಂದ.
ಮನ್ಯಾಗ ಹಾಂ.
ಕಂದಗಾಲಾಗ 11ಕ್ಕೆ ಮನೆ ಬಿಟ್ಟು ಬಂದಿನ, 12:30 ತನಕ ಕಂದಗಾಲಾಗ ಕುಂತೀನಿ.
1.5 ತಾಸು. 8 ಊರು ಹೆಂಗಾರ ಅಡ್ಡಾಡಿರ್ಬೋದು. ಇವತ್ತು ಒಂದ ಊರಿಗೆ ಹೋಗಿ ಬಂದೆ ಅಂದ್ರೆ ನಮ್ಗೆ ನೆಲ ಸಿಕ್ಕರೆ ಸಾಕನ್ನಂಗೈತಿ. ನೋಡ. ಸ್ನೇಹ, ಸೃಷ್ಟಿ ಮ್ಯಾಚಿಂಗ್ ಆಗ್ಯಾರ ನೋಡ್ರಿ. ಅವೆಲ್ಲ ಚಲೋ ಬಂದವಲ್ಲ ನೈಟಿ.
ಬಾರಿ ಬಂದು.
ನೀನು ಉಂಡಿಲ್ಲ?
ನಮ್ಮ ವಾರದ ಆಯ್ತು.
ಹ್ಮ್.
ತೋತ್.
ಕರು ಇಲ್ಲೇ ಕುಂತು ಉಣ್ಣಂದ್ರ ಏನೋ ಉಣ್ಣಕ್ಕೆ ತಯಾರಿರಲ್ಲ. ಯಾಕಡೆ ಹೋದ್ರೆ ಉಣ್ತಾರ.
ಹೌದು, ಈ ಹಿರೇ ಉದ್ರಿ ಮುಂದೆ ಹೋದ್ನಂದ್ರ ಈಕಿ ನಿಂದ ಓಸು ಓಡ್ತಾವ.
ಹ್ಞೂ ಹ್ಞೂ.
ಆ ದೊಡ್ಡ ಎಮ್ಮಿ, ಸಣ್ಣ ಎಮ್ಮಿ, ಕರ ಎಲ್ಲ ಹೆಂಗ್ ಓಡ್ತಾವ ಹಂಗ್ರಿ. ನಮ್ಮ ಸೃಷ್ಟಿ ಎಲ್ಲೇ ಇರ್ತಾಳ, ಓಸು ಅಲ್ಲೇ ಇರ್ತಾವ. ಇನ್ನು ಅವ್ ಎರಡು ಪಿಡಿ ಮುಕ್ಕೊಂದಾವ ಅಂತೇಳಿ ಇಲ್ಲಿ ಬಂದಾವ. ಇಲ್ಲಿ ಒಟ್ಟಿಗೆ ಎಲ್ಲಿ ಇರ್ತಾವ ಅಲ್ಲಿ ವಾಸರಿಗೆ ಹೋಗಿ ಕುಂತ ಬಿಡ್ತಾರ ಅಷ್ಟ್ರು. ನಮ್ಮ ಮನೆಗೆ ನಮ್ಮ ಕಿರಿಯಕಿರಿ, ನಮ್ಮ ಅಕ್ಕ ನಮ್ಮನ್ನ ಇಟ್ಟು ಹತ್ತಿ ಕರ್ಕೊಂಡಿಲ್ಲ. ಯಾಕೆವ? ಅಕ್ಕಿಗೆ ಅಷ್ಟು ಇದನ್ನ ಹಾಕಿದ್ದಿಲ್ಲ.
ದೌಡನು ಓದ್ಲಲ್ಲ ಆಕೆ.
ಮದುವೆನೂ ಲಗುಟ ಆಗ್ಬಿಡ್ತ್ರಿ. ಅಕ್ಕಿನ ಮಕ್ಳಿಗೆ ಅಕ್ಕಿಗೆ ಮಾಡೋದು ಗೊತ್ತಾಕಿದ್ದಿಲ್ಲ ಫ್ರೆಂಡ್ಸ್. ಆಮೇಲೆ ಆಮೇಲೆ ಇದಾಯ್ತು.
ಈಗರ ಏನು ಗೊತ್ತೈತಿ? ಈಗನೂ ಗೊತ್ತಿಲ್ಲ.
ಅದಕ್ಕ ಚುಟ್ಟಿನ ಹೊತ್ಕೊಂಬಂದು ಎಲ್ಲ ನಮ್ಮ ನಡೀತೀನಿ.
ಕರೆನೇ ನಮ್ಮ ಅಕ್ಕ ಒಂಥರ ಮುಗ್ದ.
ಆಕಿನ ಹೊತ್ಕೊಂಬರಕ್ ನೀವೇ ಕಾರಣ, ನೀವೇ ಕಾರಣ.
ಹೌದು.
ತಂದು ಬಿಡು, ತಂದು ಬಿಡು ಆ ಪಾಪನ ತೊಂಬ,
ಪಾಪುನ ಹೊತ್ಕೊಂಡ್ ಬಾ, ಪಾಪುನ ಹೊತ್ಕೊಂಡ್ ಬಾ.
ಥೂ ಪಾಪು ಅಂತ, ಥೂ ಪಾಪು ಅಂತ.
ಯವ್ವ ಸೃಷ್ಟಿ ತೊಂಬ, ಹೊತ್ಕೊಂಬಂದ್ ಬಿಡು ಯವ್ವ, ಹೊತ್ಕೊಂಬಂದ್ ಬಿಡು ಯವ್ವ. ಅದಕ್ಕೆ ಆಕಿಗೆ ಹೊತ್ಕೊಂಬಂದಕ ಆಕಿಯರ ಅನ್ಲಿ, ನೀವರ ಅನ್ಲಿ, ನಾನರ ಅನ್ಲಿ, ಹೊಡೆದರ ಹೊಡಿಲಿ, ಏನಾದ್ರೂ ಬಿಡಲಾರ್ದಂತ ಬಂಧನ ಸೇರಿಬಿಟ್ಟೈತಿ ಆಕಿಗೆ, ನಿಮಗ ನಮಗ.
ಒತ್ಕೊ ಸಣ್ಣರಿದ್ದಾಗ ಆರ್ಸಕ್ ಹೊತ್ಕೊಂಬ ಅಂದಿವವ. ಅಲ್ಲ, ಸಣ್ಣಕ್ಕಿರತನ ಹೊತ್ಕೊಂಬಂದ್ 3 ವರ್ಷ ಮ್ಯಾಗ ಬಿಟ್ಟು ಬಂದ್ಬಿಡಕ್ಕಿಲ್ಲ.
ಮತ್ತಿನ್ನ ನಮ್ಮಲ್ಲಿಂದ ಮತ್ತೆ ಎಲ್ಲರಿಗೆ.
9 ತಿಂಗಳದೇ ಕಿದ್ಲಿಕ್ಕೆ ಬರಬ್ಬರಿ ಬಾಗುನ ಹೊಟ್ಲೆ ಅಕ್ಕ ನಮ್ ನೆನಪೈತಿನ. ಶಾರಮ್ಮ ಕರೆಕ್ಟ್ 4 ದಿನ. ಅವಾಗ ಅವ್ರ ಮನೆ ಫೋನ್ ಇದ್ದಿಲ್ಲ, ನಮ್ಮ ಮನ್ಯಾಗ ಫೋನ್ ಇದ್ದಿಲ್ಲ. ಅವ್ರು ಅಂಗಡಿಯವ್ರ ಮನೆಗೆ ಫೋನ್ ಹಚ್ತಿದ್ದಿಲ್ಲವ.
ಹ್ಞೂ ಹ್ಞೂ ಗೌಡಪ್ಪ ಕಾಕರ ಮನೆಗೆ ಹಚ್ತಿದ್ವಿ ಕಾಯಿನ್ ಬಾಕ್ಸ್.
ಖಾನಾವಳರಾಗ ಇದಕ್ ಹೋಗಿ ಖಾನಾವಳರ 1 ರೂಪಾಯಿ ಕಾಯಿನ್ ಬಾಕ್ಸಿಗೆ ಹೋಗಸ್ತಿದ್ವಿ.
ಹ್ಞೂ
ಆಕಿನ ಅಳಾದು ಕರೆಯದು ಎದಿ ಬಿಗಿತದ ಅನ್ನೋದು ಉರಿ ಹಚ್ಕೊಂಡ್ಬಿಟ್ಟಿದ್ಲಕ್ಕಿ ಅಕ್ಕ. ಅದಾದ್ಮ್ಯಾಗ ಮತ್ತೆ 2 ತಿಂಗ್ಳು ಬಿಟ್ಟು ಬಂದ್ವಿ. 2 ತಿಂಗಳು ಬಿಟ್ಟಾದ್ಮ್ಯಾಗ ಫಸ್ಟ್ನೇ ಬರ್ತಡೇಕ್ ಮತ್ತೆ ಇಲ್ಲಿ 4 ದಿನ ಕರ್ಕೊಂಬಂದ್ ಬರ್ತಡೇ ಮಾಡಿ ಅಟ್ಟತ್ತಿಗ ಎಲ್ಲಾರು ಬಯಕತ್ರು.
ಸುಟ್ಟಿ, ನಿನ್ನ ಫಸ್ಟ್ನೇ ಬರ್ತಡೇನ ಇಲ್ಲೇ ಮಾಡಿ.
ಹೌದು, ಇದು ಏನಂದ್ರೆ ಹಿಂದಗಡೆ ಏನಾಯ್ತು ಪಕ್ಕ ನೆನಪೈತಿ ನನಗ.
ಗೊತ್ತು.
ಈಕಿ ಹಿಂಗ ಅಳಾದು ಕರೆದು ಅವು ಇಲ್ಲೇ ಇಟ್ಕೋತೀನಿ ನನ್ನ ಆಟತ್ತಿಗಾಗಲೇ ಈಕಿ ನಮ್ಗೆ ಬಾಳ ಪ್ರೀತಿ ಆಗ್ಬಿಟ್ಟಿದ್ಲು. ಇಲ್ಲಿ ಇಟ್ಕೋತೀನಿ ಮಾಡ್ತೀನಿ ಆಕಿ ಅಳಾಕತ್ತನ ಓಣೆನಾರ ಬೈದ್ರಂತ, ಆಕೇನ್ ಕೊಲ್ತಾಳನು ಇಸ ಹಾಕ್ತಾಳನು, ಮನಾರ್ ಚಂದ ಉಂಡು ತಿಂದು ಇರ್ತಾಳ ಬಿಡು, ನೀವು ಹೊಲ ಮನೆ ಅಡ್ಡಾಡೋರು ನಿನ್ಗೂ ದಿಮ್ಮಿನ ಮನುಷ್ಯ ನಾನು. ಅವಾಗೇನೆ ತಮ್ಮಕ್ ಇಲ್ಲೇ ಬಿಟ್ಟುಡ್ರಿ. ಕರೆಕ್ಟ್ ಒಂದ್ ವರ್ಷನೇ ಆದಾಗ ನನ್ನ ಸೃಷ್ಟಿ ನಮ್ಮ ಮಗಳು ಈ ಮನ್ಯಾಗ ಬಂದೇಕಿ 18 ವರ್ಷಕ್ಕೆ ಆದಳ್ರಿ. ಶಾರಮ್ಮ ಮಕ್ಕಳು ಮಾಡಿದ್ದು ಮೊಮ್ಮಗುದು ಮಗಳು ಸರಿ ಯಾವಾಗ್ಲೂ ಬರೇ ಮಾತಿಗೆ ಅಂತಿದ್ಲ ಅಮ್ಮವ, ಆಕಿನೂ 4 ಮಂದ್ಯಾಗ ಹೋಗ್ಬೇಕಂತೇಳಿ. ಆ ಬರೇ ಆ ಮಾತಿಗ್ ತಕ್ಕಂಗ ನಮ್ ಶಾರಮ್ಮ ನಡ್ಕೊಳತ್ತಾವಳ್ರಿ ಫ್ರೆಂಡ್ಸ್. ಗ್ರೇಟ್ ಹೌದವ.
ಹ್ಞೂ.
ಅದ ನಾವ್ 4 ಮಂದಿ ಹೊಟ್ಟೆ ಹುಟ್ಟಿದ ಮಕ್ಳು ದೂರ ಇದ್ದೇವ್ರಿ, ಮೊಮ್ಮಗಳ ಸಮೀಪ ನೋಡ್ರಿ.
ಈಗ ನೋಡ್ರಿ, ಅವ್ರ ಅಪ್ಪಗೆ ನಾವು ಜೋರಿಲ್ಲ, ನಮ್ಗೆ ಅವ್ರ ಅಪ್ಪ ಜೋರಿಲ್ಲ. ಏ ನೀವೇ ಇಟ್ಕೊಂಡಿರಿ, ನೀವೇ ಮಾಡಂದ್ರೆ ಅವನು ಖುಷಿಲಿಂದ ನಾವು ಖುಷಿಲಿಂದ ಯಾಕಾಗಲ್ದಾಕ್ ಬಿಡು, ಆ ಕಡೆಕಿನೂ ಒಬ್ಬ ಮಗಳಿದ್ದಂಗಲ್ಲ. ಆಗಿನ ಕಾಲದಾಗ ಅಷ್ಟು ಚಕ್ಕರ್ಲಾಡೀನಿ, ಈಗಿನ ಕಾಲದಾಗ ಏನು ದೊಡ್ಡದಲ್ಲ ಅಂತೇಳಿ ನಮಗೂ ಅವ್ರದ್ದೇನು ಭಾರ ಬಿದ್ದಿಲ್ರಿ.
ಆಕಿನೂ ಅಪರೂಪ ರೀ ನಮ್ಗ.
ಬೀಗರ್ನು ನಮ್ಗೇನು ಅವ್ರು ದೊಡ್ಡ ಭಾರ ಹಾಕಿಲ್ರಿ.
ಬೀಗರು ನನ್ನ ಮಕ್ಕಳಕ್ಕಿನ್ನ ಮೊಮ್ಮಗಳಿಗೆ ಒಳ್ಳೆ ಬೀಗರು ಸಿಕ್ಕರು, ಇದ್ದೂರಾಗ ಆಗೈತಿ. ಯಾವಾಗಾರ ಯಾಕಾಗಲಿ ಒಂದೇ ದಿನಾರ ಬಂದವರು ನಮ್ಮೂರು ನಮ್ಮ ಮನೆ ಅಂತೇಳಿ ಇರಾಕಂಕರ್ ಮನೆ ಐತ್ರಿ. ತಂಬು ತಾವು ತಂದು ಮಾಡ್ಕೊಂಡು ಉಂಡು ಹೋಗಾಕರ ಒಂದು ದಾರಿ ಐತಿ ಅನ್ನೋಂಥದ್ದೊಂದು ಪ್ರೀತಿ ಐತ್ರಿ. ಆ ಪ್ರೀತಿಯಾಗ ಒಂದು ಬಾಂಧವ್ಯ ಐತಿ ನೋಡ್ರಿ. ಆ ಪ್ರೀತಿಯಾಗ ಒಂದು ಬಾಂಧವ್ಯ ಐತಿ. ನನ್ನೂರು ನನ್ನವರು ನನ್ನ ಮನೆ ನಮ್ಮೂರು ಅನ್ನೋಂಥದ್ದೊಂದು ಅವ್ರಿಗೆ ನಮ್ಮ ಊರಾಗ ನಮ್ಮ ಅಕ್ಕನ ಮಗಳು ಅದಾಳ ಅನ್ನೋದೊಂದು ಅಭಿಮಾನ ಐತಿ ಅನ್ನೋದಕ್ಕೆ ಮಾಡೀವಿ ನೋಡ್ರಿ. ಇದೊಂದು ಎಲ್ಲರಿಗೆ ಏನು ಅನ್ಸುತ್ತಾ, ಹೆಂಗೆ ಅನ್ಸುತ್ತಾ, ಅಜ್ಜಿ ಮಾಡಿದ್ದು ಒಳ್ಳೇದು ಕೆಟ್ಟದ್ದ ಅಂತೇಳಿ ಕಮೆಂಟ್ ಹಾಕ್ರಿ. ಎಲ್ಲರೂ ಮದ್ವಿಗೆ ಬರ್ರಿ. 16ನೇ ತಾರೀಕಿಗೆ ಅಮ್ರೇನ್ ಗುಡಿಯಾಗ ಐತಿ. ಸನೇ ಇದ್ದಾರು ಸವಿತಾನ್ ಸಬ್ಸ್ಕ್ರೈಬರು ಸರು ಸಬ್ಸ್ಕ್ರೈಬರ್ ಅಂತ ಮೊನ್ನೆನೂ ಹೇಳೀನಿ, ಇವತ್ತು ಹೇಳ್ತೀನಿ. ಎಲ್ಲರೂ ಬರ್ರಿ. ನನ್ಲಿಂದ ಇಷ್ಟೇ ಹೇಳಕ್ಕಾಗೋದು, ಇದ್ರ ಮ್ಯಾಗ ಏನು ಹೇಳಕ್ಕಾಗೋದಿಲ್ಲ. ಒಲ್ಲೆ ಒಲ್ಲೆ ಬಿಡು ಅದ್ರ ಒಲ್ಲೆ ಅಂದ್ರೆ ಒಲ್ಲೆ ಅಂದ್ರೆ ಬಿಡು, ಒಲ್ಲೆ ಅಂದ್ರೆ ಬಿಡು, ಒಲ್ಲೆ ಅಂದ್ರೆ ಬಿಡು.
ಹೇಳ್ಬೇಡ ಬಿಡು, ಸಾಕತ್ತನು. ನಿದ್ದಿಗನ ಹುಡುಗರ್ಗನ ಮಜಾ ಮಾಡ್ತಾವ್ರಿ.
ಅಯ್ಯೇ, ಒಂದು ಕೊಡ ಹುಚ್ಚಿ ಹೋಗಿನ ಬಾಯ ನನ್ನ ಚಿಟ್ಟಿ ಹುಡುಗನ ಮ್ಯಾಗ ಹೋಗಿತ್ತಾನ.
ಅವ ನೋಡಿ ಹೆಂಗ್ ಮುಕ್ಕೊಂಡನ್ ಮೂಲ್ಯಾಗ. ಸ್ನೇಹ, ಅವ ನೋಡಿ ಹೆಂಗ್ ಮುಕ್ಕೊಂಡನ್ ಮೂಲ್ಯಾಗ.
ಈಗ ಒಲ್ಲೆ ಒಯ್ಯಕತ್ತಿದಲ್ಲೇ ಒಲ್ಲೆ ಒಲ್ಲೆ ಅಂತ ನಂಗ ಅವ ಈಗ ಅವನ ಕಡೆ ಹೊಳಿಸ್ಬೇಕು ಹೋದ್ ನಾಳೆ.
ಇವ ಓಮ ನೀನೇ ಬಾರಿ ಮಾಡಿದ.
ಅಲ್ಲ, ಬಾಯನಂಗ್ ಜುಟ್ಟೆ ಅಂತ, ಬಾಯನಂಗ್ ಜುಟ್ಟೆ ಅಂತ.
ಓಮ ನೀನು ಬಾರಿ ಮಾಡಿದ.
ಒಂದು ಕೊಡ ಹುಚ್ಚಿ ಹೋದ್ ನೋಡ್ರಿ ಮಕ್ಕೊಂಡಲ್ಲೇ ಹುಚ್ಚಿ ಒಯ್ಯಂಗ್ ಒಯ್ದಾನ್ರಿ.
ನೀನು ಅವ ಗುಳಿಗೆ
ಅಲ್ಲೇ ತಾನ ಹಾ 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 ಮಾಡ್ತಾನ ನೋಡ್ರಿ.
ಎಲ್ಲಿ ಒಕ್ಕಲಿ ನಾನು, ಎಲ್ಲಿ ಒಕ್ಕಲಿ ನಾನು.
ಅಲ್ಲಿ ಇವ ಮುಕ್ಕೊಂಡು ಡಿಸ್ಟರ್ಬ್ ಮಾಡೋಕೋದ್ರೆ ಅವನಿಗೂ ಡಿಸ್ಟರ್ಬ್ ಮಾಡ್ತಾನ ಅವ. ಓಕೆ, ಊಟ ಮಾಡ್ತೀರಿ, ಆಮೇಲೆ ಸಿಗ್ತೀವಿ.
ನೆಕ್ಸ್ಟ್ ಡೇ ಮಾರ್ನಿಂಗ್ ಬ್ಲಾಗನ್ನು ಮತ್ತೆ ಕಂಟಿನ್ಯೂ ಮಾಡಾಕತ್ತೀವಿ ನೋಡ್ರಿ ಫ್ರೆಂಡ್ಸ. ತಿಕ್ಕಳಿ ಹೋಗೈತಿ, ಸಿಕ್ಕಾಪಟ್ಟೆ ಥಂಡಿ ರೀ. ಮಾರಿ ನೋಡ್ರಿ ಎಲ್ಲ ಒಂಥರ ಬಿಳುವು ಚೊಡ್ದಂಗೆ ಆಗ್ಬಿಟ್ಟವು ಥಂಡಿಗೆಲ್ಲ ಬಿರುಕು ಬಿರುಕು ಬಿಟ್ಟು. ಅಂದ್ರೆ ನಿನ್ನೆ ಮೊನ್ನೆ ಅಚ್ಚಿ ಮೊನ್ನೆ ಬರೀ ಗಾಳಿ ಒಳಗೆ ಬರೋದು ಹೋಗೋದಾಗ್ಬಿಟ್ಟೈತಿ. ಅಲ್ಲಿ ಮನ್ಯಾಗ ಕೂತಿರ್ತೀವಿ ರೀ, ಇಲ್ಲಿ ಏನು ಒಮ್ಮೆ ಬಂದು ಬಟ್ಟ ಬೈಲಿಗೆ ಬಿದ್ದಂಗೆ ಆಗ್ಬಿಟ್ಟೈತಿ. ಆ ಡಸ್ಟಿಗೆ ಒಂಥರ ನೆಗಡಿ ಬಂದಂಗೆ ಆಗಿ ಗಂಟ್ಲೆಲ್ಲ ಕಟ್ಕೊಂಡ್ಬಿಟ್ಟಂಗೆ ಆಗ್ಬಿಟ್ಟೈತಿ ರೀ ಫ್ರೆಂಡ್ಸ್. ಗಂಟ್ಲು ನುಂಗಕ್ಕೆ ಬರೋಲ್ತೇನು, ಒಂಥರ ಪೇನ್ ಪೇನ್ ಅಂದಂಗೆ ಅಂತ ಅನ್ಸಕತ್ಬಿಟ್ಟೈತಿ. ಡಸ್ಟ್ ಅಲರ್ಜಿ ಅದೊಂದು ಐತ್ರಿ. ಆದರೆ ಇದು ಭಾಳ ಹೆವಿ ಆಗಿಬಿಡ್ತು. ಸಣ್ಣ ಪುಟ್ಟ ಇದ್ರೆ ಏನು ಅನ್ಸಲ್ಲ, ಬಟ್ ಇದು ಕಂಟಿನ್ಯೂ ಆಗಿ ಡಸ್ಟ್ನಾಗೆ ಹೋಗೋದು ಬರೋದು ಆದಂಗೆ ಆಗ್ಬಿಡ್ತಲ್ಲ. ಈಚೆ ಕಡೆ ರೋಡ್ಗಳು ಕೇಳಬಾರ್ದು ಆ ಥರ ಆಗಿ. ಸೊ ಸಿಕ್ಕಾಪಟ್ಟೆ ಒಂಥರ ಗಂಟ್ಲು ಇದಾದಂಗೆ ಅಂತ ಅನ್ಸಕತ್ತೈತಿ. ಈಗ ಸ್ವಲ್ಪ ಬಿಸಿ ನೀರೊಳಗೆ ಉಪ್ಪು ಹಾಕ್ಕೊಂಡು ಗುಳ್ಗುಳ್ಸಾಡ್ತೀನಿ. ಅದಾದ್ಮೇಲೆ ನೆಕ್ಸ್ಟ್ ಕೆಲಸನ ಶುರು ಮಾಡೋಣ ಅಂತ ಬರ್ರಿ. ಮಮ್ಮಿ ಅದು ಎಲ್ಲ ಹಂಗೆ ಕಟ್ಟಿ ಅಂಗಳ ಕಸ ಎಲ್ಲ ಹುಡ್ಗ್ಯಾರಿ, ನೀರು ಹೊಡ್ದಾರ. ನಾವು ಒಳಗಿನ ನಮ್ಮ ಮಕ್ಕಳು ಇನ್ನ ಈಗೀಗ ಹೇಳಕತ್ತೀವಿ ನಾವು ನಮ್ಮ ಮಕ್ಕಳು ಎಲ್ಲನೂ. ಸೊ ಆಲ್ರೆಡಿ ನೋಡ್ರಿ ಓಣೆ ಕೆಲಸಗಳು ಶುರು ಆಗಿಬಿಟ್ಟವ. 9-10 ಅನ್ನೋಷ್ಟೊತ್ತಿಗೆ ಅಡ್ಗೆ ಪಡ್ಗೆ ಎಲ್ಲ ಮುಗ್ಸ್ಕೊಂಡಿರ್ತಾರೆ, ಹೋಗೋರು ಕೆಲ್ಸಿಗೆ ಹೋಗ್ತಾರೆ, ಅವ್ರವ್ರ ರೊಟೀನ್ ಅವ್ರವ್ರ ಚಾಲೂ ಇರುತ್ತೆ ನೋಡ್ರಿ.
ಯವ್ವ, ಡಸ್ಟಿಗೂ ನೆಗಡಿ ಬರ್ತಾನದ. ನನಗೆ ಡಸ್ಟ್ ಅಲರ್ಜಿ ಆಗಕತ್ತ ಮ್ಯಾಗೆ ಗೊತ್ತಾಗಿದ್ದು. ಗಂಟ್ಲ ಸಿಕ್ಕಾಪಟ್ಟೆ ಬ್ಯಾನ್ ಆಗತ್ಬಿಟ್ಟೈತ್ರಿ. ಯಾರಿಗಾದ್ರೂ ಈ ಸಮಸ್ಯೆ ಇದ್ರೆ ಏನು ಅದಕ್ಕೆ ಸೊಲ್ಯೂಷನ್ ಕಮೆಂಟ್ ಮಾಡಿ ಹೇಳ್ರಿ ಫ್ರೆಂಡ್ಸ್, ಖಂಡಿತವಾಗ್ಲು. ಶಾರಮ್ಮನ ಮನ್ಯಾಗ ಇವಾಗೆಲ್ಲ ಗಂಟುಗಳನ್ನು ಬಿಚ್ಚಿದ್ದಾರೆ. ಶಾರಮ್ಮನ ಇಷ್ಟ ಎಲ್ಲ ಇಲ್ಲಿ ಶಾರಮ್ಮನ ಪ್ರಾಪರ್ಟಿ.
ಶಾರಮ್ಮ. ನಿನ್ ಗಂಟ ಎಲ್ಲರಿದ್ದಾಗ ಬಿಚ್ಚಿಬಿಡು ಶಾರಮ್ಮ.
ತೋರ್ಸು.
ತೋರ್ಸು ತೋರ್ಸು.
ತೋರ್ಸು, ಎಷ್ಟು ಗಂಟಿದೆ ತೋರ್ಸು.
ಬರ್ರಿ, ನಾಳೆ ನಾವು ಹೋಗಿಂದ ನಾಳೆ ಹೋಗಿಂದ ನನ್ ಗಂಟಿದ ನೋಡಿ.
ಅಲ್ಲ, ಅವ ಜಾಕ್ ಹೋತಾನ ನಂಗೆ.
ಈ ಗಂಟು ಇಂಥ ಗಂಗಳದಾವ ನಿಮ್ಮ ಮನ್ಯಾಗ?
ಶಾರಮ್ಮನ್ ಗಂಟು. ಯವ್, ಅವ್ರ ಮನ್ಯಾಗ ಇಡೀ ಮಂದಿನ ಉಣ್ಣಾರ ಗಂಗಳ ಇದ್ದೇ ಇರ್ತಾವ.
ಫ್ರೆಂಡ್ಸ ನೋಡ್ರಿ, ಈ ಬಾಯ್ ಅಂತೀವ.
ಮಮ್ಮಿ.
ಅಯ್ಯೋ ಅಯ್ಯೋ, ನೀ ಬಂದೇನು? ನಾವು ಭಾಳ ಎಚ್ಚರಿಕೆಯಿಂದ ವಿಡಿಯೋ ಮಾಡ್ಬೇಕು ಸರು.
ಹೌದು.
ಎಷ್ಟು ಎಚ್ಚರಿಕೆಯಿಂದ ಮಾಡಿದ್ರು ಭಾಳ ಕಡಿಮೆ.
ತೆಗೆದು ಬಿಡಲಿ, ಸುಮ್ಮನೆ ಇದಾಗಿ ಹೋಗ್ತವೆ.
ನಮ್ಮ ಮಮ್ಮಿ.
ಯಾವಾಗಾರ ರೊಕ್ಕ ಇದ್ದಾಗ ಈ ಥರದ್ದೆಲ್ಲ ತಂದಿಟ್ಕೊಂಡಿರ್ತಾಳ್ರ ನಮ್ಮ ಮಮ್ಮಿ. ನಮಗೆ ಬಂದಾಗ ನಿಮಗೆ ಇವು ಬೇಕನ್ನು.
ಯವ್ವ, ಇಷ್ಟ ನೀ ಗಂಟು.
ನೀನು ಕುಕ್ಕುಮ ತಗೊಳಕ್ ಆದ್ವಲ್ಲ, ಇದನ್ನ ಇಡಮ್ಮನು.
ಹ್ಞೂ, ಇತ್ತಾಳೆ ಬೇಷ್ ಇತ್ತಾಳೆ ಅವು.
ಹಾಂ.
ಹ್ಞೂ, ಚಂದ ಐತಿ.
ಹಾಳಾಗಾಕಿ ಬಿಡು.
ಚಾ ಆರತ್ತೆ ಮಮ್ಮಿ, ಮೊದಲು ಚಾ ಕುಡಿ.
ಆ ಮಮ್ಮಿ, ನಿನ್ ಗಂಟು ಇಷ್ಟೇನು?
ಮೊದಲ ಸ್ವಲ್ಪ ಬೆಚ್ಚಗೆ ಚಾ ಕುಡಿದ್ರೆ ಗಂಟ್ಲಿಗೆ ಹಿತ ಆಗತ್ರಿ.
ಇಷ್ಟ್ರಾಗ ನಾವು ನಾಲ್ಕು ಮಂದಿ ಇರ್ಬೇಕಾನು?
ಚಾ ಕುಡಿತೀವಿ
ಮತ್ತೆಲ್ಲರಿಗಿನ್ನೂ ನಾ
ನಾವು. ಎಂಗೇಜ್ಮೆಂಟ್ ಆಗಿ ಮದುವೆ ಆಗಿ ಹೋಗೋತನ ನಮಗೆ ಚಾ ಕೊಡ್ಸಿದ್ದಿಲ್ಲ ನಮ್ಮ ಶಾರಮ್ಮ. ಇವರಿಗೆ ಎಲ್ಲ ಫ್ರೀಡಮ್. ಬಾ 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 ಬಾ.
ಏ ಸದ್ಯಕ್ಕ ಒಂದು ಕಟ್ಗಿಟ್ಟು ಚಂದ ಹಾಕೈತಿ
ಏನು ನಶೀಬವ್ವ ಇವ್ರದ್ದು ಅಂತೀನೀಗ.
ಸುಟ್ಟು.
ಈ ಅಣ್ಣಗಳದು ಚಡ್ಡಿಗಳ ಮ್ಯಾಗ ಭಾಳ ಹುಷಾರಾಗಿರ್ಬೇಕು ನಾವು.
ಚಾ ಕುಡ್ಬಾರ ಯವ್ವ ನಮ್ಮ ಅಂಗಡ್ಯಾಗ.
ಅಣ್ಣಗಳ ಚಡ್ಡಿಗಳು ಭಾಳ ಡೇಂಜರ್ಗಳು ಅದಾವು.
ನೀನ್ ತೊಗೊಂಬರ್ತಿದ್ದೆ ನೋಡ ಸದ್ಯಕ್ಕ.
ಆ
ಅವ್ ಮೂರ್ ಮೂರ್ ಚಡಿ ತೊಗೊಂಬರ್ತಿದ್ನಿ ನೀನೇ, ಮತ್ತೆ ಟೈಮ್ ಆಗಲಿಲ್ಲ.
ಹ್ಞೂ ಬಿಡವ್ವ ಯವ್ವ. ರೊಕ್ಕ ರೊಕ್ಕ ರೊಕ್ಕ.
ನಾ ತರ್ತಿದ್ದೆ ಅಲ್ಲೇ.
ನೀ ಗಾಡಿ ಮೇ ಬಂದಿಲ್ಲ ಮತ್ತು?
ಮತ್ತೇನ್ ಮಾಡ್ತೀನಿ ಅಂತ ಅವತ್ತು ಮಂದಿ.
ಇವತ್ತು ತೊಂಬ ಇರ್ತಾವ ನೋಡು.
ಇವತ್ತಿರಲ್ಲ, ಇವು ನಿನ್ನೆ ಸಂತೆ ಆಗೈತಿ.
ನೀ ಹೋಗಲಿಲ್ಲ ಊರಾಕ?
ಇವತ್ತು ನಾ ಆಧಾರ್ ಕಾರ್ಡಿಗೆ ಹೋಗ್ಬೇಕು. 11 ಗಂಟೆಗೆ ಬಾ ಅಂದ್ರೆ ಬಸವಣ್ಣವ್ರು.
ಆ ಕಡೆ ಹೋಗುದಲ್ಲ ಮತ್ತೆ.
ಅದು ಲೇಟ್ ಆತಂದ್ರೆ ನಂದು.
ಆಂಟಿ ಊರಾಗ ಬರಲ್ಲ, ಇಲ್ಲೇ ಕ್ಲಾಸಿಗೆ ಹೋಕ್ಕ.
ಈಗ ಒಂದ್ಸ ಕ್ಲಾಸಿಗೆ ಬರ್ತಾಳಲ್ಲ ಆಂಟಿ, ಸ್ವಲ್ಪ ಮುಂದೆ ಹೋಗ್ಲಿ.
ಲೇಟ್ ಆಗಂಗಿಲ್ಲ ಅಂತ ಯಾರು ಬಸವಣ್ಣರು?
ಲೇಟ್ ಆಗಲ್ಲ.
ಹ್ಞೂ, 10 ಮಿನಿಟ್ನಾಗ ಆಗ.
11ಕ್ಕೆ ಯಾಕೆ ಬಾ ಅಂದ? ಲಗುನ ಮುಂದೆ ಪಾಳೆ ಇಡ್ಬೇಕಿಲ್ಲ, 9 ತಾರೀಕು ಐತಿ.
ಅವ್ರು 10:30 ಬರ್ತಾರಂತ ಆಪ್ರೇಟರ್. ಮತ್ತು ಅದಕ್ಕೆ 11:30 ಬಾ ಅಂದ್ರೆ ನನ್ನ ನಂಬರ್ ನಂದ ಹಚ್ಚಿರಣ್ಣ ಬರಲ್ಲ. ನೀ ಬಂದ್ರೆ ಬಾಮ್ಮ, ಲೇಟ್ ಆಗಂಗಿಲ್ಲ, ನಾ ಮಾಡ್ತೀನಿ ಬಾ ಅಂತಂದ್ರೆ.
ಲೇಟ್ ಆಗಲ್ಲ ಅನ್ನಕ್ಕೇನು ಭಾಳ ಜಲ್ದಿ ಆಗುತ್ತೆ ಅದೇನು.
ಹ್ಞೂ,
ಆತು, ಇದು ಪುಣೆ ಅನ್ನೋದಕ್ಕೆ ಹೋಗ್ಬಿಟ್ಟು ಎಲ್ಲ ಬಂದಿರ್ತಾರ ಅವ್ರು.
ನಾ ರೊಟ್ಟಿ ಮಾಡಿ ಹೋಗ್ತೀನಿ ಅಂದ್ರೆ ನೀರು ಕಾಯೋದು ತೆಗೇನಾ? ನೀರೊಲಿಗೆ ಹಚ್ಚೈತೆ ನೋಡ್ರಿ ಫ್ರೆಂಡ್ಸ್. ಎಷ್ಟು ನೀರು ಬೇಕಾದ್ರೂ ಕಸ್ಕೊಂಡು ಮೈ ತಕ್ಕೋಬೋದು. ಯಾಕಂದ್ರೆ ನೀರೊಲಿ ಮ್ಯಾಗ ಹಚ್ಚಿ ಮೈ ತಕ್ಕೊಂತೀವಿ ನೋಡ್ರಿ, ಎಷ್ಟು ಮೈ ಹಳ್ವಾರಾಗುತ್ತ. ಸುಡು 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 ಒಲಿ ಮ್ಯಾಗಿನ ಸುಸ್ತಾಗಿತ್ತಂದ್ರೆ ಅಲ್ಲ.
ನೀರು ಅಲ್ಲ, ಸುಡು ನೀರು, ನೀರಿನ ಮೇಲಿದು ಕರೆಂಟಿನ ಮೇಲಿದು ಫರಕ್ ಆಗುತ್ತ.
ಗ್ಯಾಸ್ ಮ್ಯಾಗಿಂದು ಫರಕ್ ಆಗುತ್ತ ಅಲ್ಲ, ಇನ್ನ
ಅವು ಹಾಕೊಂಡ ಚುರು ಚುರು ಅನ್ಸುತ್ತ, ಜಳಕ ಮಾಡಿದ ಮೈ ಇಟ್ಟ ಅನ್ಸಲ್ಲ.
ಹಂಗ ಕಂಪೇರ್ ಮಾಡಕ್ ನೋಡಿದ್ರ ಇದು ಹೀಟ್ರಕಿನ್ನ ಗ್ಯಾಸ್ ಮ್ಯಾಗಿಂದು ಚಲೋ ಅನ್ಸುತ್ತ. ಮತ್ತು ಗ್ಯಾಸಿಗೆ ಕಂಪೇರ್ ಮಾಡಿದ್ರೆ ಒಲಿ ಮ್ಯಾಗಿನ ಚಲೋ ಅನ್ಸುತ್ತ. ಎಲ್ಲ ಆರ್ಟಿಫಿಷಿಯಲ್ ಥರನೇ ನೋಡ್ರಿ ಈಗ ಲೈಫ್ ಹೊಂಟಿದ್ ಫ್ರೆಂಡ್ಸ.
ಎಲ್ಲ ಸುಮ್ ನಾವ್ ಇದು ಇದ್ದಂಗ ಈಗ ಜವಾರಿ.
ಇನ್ನು ಎರಡು ಬಾಣ್ತನ ಮಾಡಿದ್ರೆ ನಮ್ಮ ಮನೆ ಕಟ್ಟಿಗೆ ಅದಾವ್ರಿ ಎಲ್ಲ ಗಿಡಗಳು ಆ ಕಡೆ ಈ ಕಡೆ ಎಲ್ಲ.
ಅಲ್ಲ, ನಮ್ಮ ಅವ್ರ ಪಕ್ಕ ಜವಾರಿ ಮಂದಿ, ನಾವು ಸುಮ್ ಫಾರಂ ಕೋಳಿದ್ದಂಗ ನಾವು.
ಹಂಗೈತಿ ಸದ್ಯಕ್ಕೆ.
ಚುಟ್ಟೇರಿ ಟೆನ್ಷನ್ ಇಲ್ಲ, ಉದುರ್ ಟೆನ್ಷನ್ ಇಲ್ಲ,
ಅಲ್ಲ, ಮತ್ತಂತ ಇಟ್ಟಾರ ಅಂತ ಸೋಲಾರ ಅದು ಏನಾನ ದಾಳಿ ಹೊಡಿಲಿ ಏಳ್ ಕೇಸಿ ಅಂತ ಯೂಸ್ ಮಾಡಿ ಕೂದ್ಲನೇ ಹೊಂಟಾವ.
ಬಾಯ್. ನಾವು ಸುಟ್ಟಿರ್ನಾಗ ಅದೇ ಅದೀಗ. ಸುಟ್ಟಿರ್ನಾಗ ಅದೇ ಅದೀಗ.
ಒಲಿಯಾ?
ಅಲ್ಲ, ಬೈಲರ್.
ಹ್ಞೂ, ಬೈಲರ ಅದು ನ್ಯಾಚುರಲ್ ಅಲ್ಲನ?
ಅದು ಕಾಸುದೇ.
ಕಟ್ಗೆ ಇಟ್ಟಿದ್ದಿಲ್ಲ. ಭಾಳ ಮೈಕೈ ದಣು ಆದಾಗ್ರಿ ಈ ಥರ ಒಲೆ ಮ್ಯಾಗ ಕಾಸಿದ ನೀರು ಜಳಕ ಮಾಡಿ ಮುಕ್ಕೊಂಬಿಟ್ರೆ ಮೈ ಹಳುವಾರ ಮತ್ತು ಸಮಾಧಾನ ಭಾರಿ ಚಂದ ಅನ್ಸುತ್ತೆ. ಬಾಣ್ತಂದಂಗೆಲ್ಲ ನೋಡ್ರಿ ಫ್ರೆಂಡ್ಸ, ಒಲೆ ಮ್ಯಾಗಿನ ನೀರು ಹಾಕ್ಕೊಂಡು ಒಂದಿಟ್ಟು ಏನಾರ ಹೊಟ್ಟಿಗೆ ತಿಂದು ಮುಕ್ಕೊಂಬಿಟ್ರೆ ಆಹಾ ಭಾರಿ ನೋಡ್ರಿ. ಒಲೆ ಒದ್ರಕತ್ತೈತಲ್ಲವ, ಬೀಗರು ಬರ್ತಾರೇನು?
ಬರತ್ತಾರ ಈಗ, ಮದುವೆ ಐತೆ ಐತಿ.
<laughs> ನಮ್ಮ ಕಡೆಗೆ ಅಂತಾರೆ ಒಲಿ ಒದ್ರಕತ್ರ ಅಂಚಿನಾಗಕತ್ರ ಬೀಗರು ಬರ್ತಾರಂತೇಳಿ. ಇದು ನಿಮಗೂ ಗೊತ್ತಿದ್ರೆ ಕಮೆಂಟ್ ಮಾಡಿ ಹೇಳ್ರಿ.
ಇಟ್ಟು ಒಂದಿಟ್ಟು ಬಿಡು. ಸರಿ, ನಾ ತಿಕ್ತೀನಿ, ಹೋಗ್ಬರ್ತಾರ.
ಎಲ್ಲನೂ ನಾನೇ ಮಾಡ್ತೀನಿ ತಡ್ರಿ ನಮ್ಮ ಮಮ್ಮಿ. ನೋಡ್ರಿ ಎಂತಿಂತಾವ ಕಟ್ಗೆ ತೊಗೊಂಡು ನೀ ನೀರಲ್ಲಿ ಹೆಚ್ಚಕ್ರಿ ಈಗ ಮೊದ್ಲಿಗೆ ಬಾಣ್ತಂದಾಗ ಅಂತಿಂತ ಕಟ್ಗೆ ಇಟ್ಟು ಹಚ್ಚ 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 ಒಂದು ಉಣ್ಗಿ ನೀರು ಕಾಸಿದ್ರೆ 4-5 ಮಂದಿ ತೊಗೋಬೇಕ್ರಿ, ಅಷ್ಟು ನೀರು ಕಾಯ್ತಾವ್ರಿ ಖಡಕ್ಕಾಗಿ. ಈ ನನ್ನ ಮಗಳು ಬಾಂಡೆ ತೊಗೊಂಡು ಕೂತಾಳ್ರಿ ಈಗ. ಈಗ ಒಬ್ರು ತೊಳ್ಯಾಕೆ ಬರಬೇಕು. ಸಣ್ಣ ಸಣ್ಣ ಹುಡುಗರು ಕೆಲಸ ಅಂತ ಅನ್ಕೊಳಕ್ ಹೋಗ್ಬೇಡ್ರಿ. ಬಂದಲ್ಲಿ ಹೋದಲ್ಲಿ ಎಲ್ಲರ ಜೊತೆಗೆ ಮಕ್ಕಳು ಮಿಕ್ಸ್ ಆಗಬೇಕು, ಹಳ್ಳಿ ಇರಲಿ ಸಿಟಿ ಇರಲಿ. ಇನ್ನು ನಮ್ಮ ಖುಷಿ ಸಿಂಧು ಬಂದಾಗ ನೋಡಕತ್ತೀರಿ ನೀವು ಎಷ್ಟು ಮಿಕ್ಸ್ ಆಗ್ತಾರೆ. ನಮ್ಮ ಮಕ್ಳಿಗೆ ನಾವೇ ನಮ್ಮ ಸಂಸ್ಕಾರ ಕಲಿಸ್ಬೇಕು. ಅಭ್ಯಾಸ ಗಿಭ್ಯಾಸ ಅದ್ರ ಜೊತೆಗೆ ಈ ಥರದ್ದು ಎಲ್ಲರೇ ಹೋದಾಗ ಮಕ್ಕಳು ಹೊಂದ್ಕೋಬೇಕ್ರಿ. ನಾ ಅದು ಮಾಡಲ್ಲ, ನಂಗೆ ಅದು ಇಷ್ಟ ಇಲ್ಲ ಇದು ಇಷ್ಟ ಇಲ್ಲ ಅಂತ ಅನ್ಬಾರ್ದು. ನಮ್ಮವ್ವ ನಮ್ಮನ್ನ ಹಂಗೆ ಬೆಳ್ಸಾಳ, ನಾವು ನಮ್ಮ ಮಕ್ಕಳನ್ನ ಹಂಗೆ ಬೆಳೆಸ್ಬೇಕು ನೋಡ್ರಿ. ಯವ್ವ ನನ್ನ ಮಕ್ಕಳು ನಾಜುಕ, ಯವ್ವ ನನ್ನ ಮಕ್ಕಳು ಸಣ್ಣ ಅಕ್ಕರ್ ಕೆಲಸ ಮಾಡಿದ್ರೆ ಅಂತ ಅನ್ಕೊಳಕ್ಕೆ ಹೋಗ್ಬಾರ್ದು. ಇವೇನ್ರಿ ಬರೀ ಗ್ಯಾಸ್ ಮ್ಯಾಗಿನ ಬಾಂಡೆಗಳು. ನಾವೆಲ್ಲ ನಮ್ಮ ಸ್ನೇಹನ ವಯಸ್ಸಿನಾಗಿದ್ದ ಒಲಿ ಮ್ಯಾಗಿನೂ ಮುಸ್ರಿ ಅಂದ್ರೆ ಮುಸಿರಿ, ಮಸಿ ಅಂದ್ರೆ ಮಸಿ ಅಂಥವೆಲ್ಲ ತಿಕ್ತಿದ್ವಿ. ಈಗಿನ ಮಕ್ಳಿಗೇನು ಅದ್ರದ್ದು ಜಾಸ್ತಿ ಹೈರಾಣ ಅನ್ಸಲ್ಲ. ಯಾರೋ ಒಬ್ಬರು ತೊಳ್ಯಾಕ ಬರ್ತೀವಿ ರೀ ಫ್ರೆಂಡ್ಸ. ಈ ನನ್ನ ಮಗ ನೋಡ್ರಿ ಇಲ್ಲಿ ಕೂತಾನೆ ಬಿಸಿಲು ಕಾಸ್ಕೊಂತ, ಚಹಾ ಬ್ರೆಡ್ ತಿಂದಾನೆ ಏನೇಗ ಬಿಸಿಲು ಕಾಸ್ಕೊಂತ ಕೂತ ನೋಡ್ರಿ ನಮ್ಮ ಪಿಲ್ಲು ಅಣ್ಣ. ಓ ಸೌಕಾರ್ ಇಲ್ಲಿ ನೋಡ್ರಿ. ಹನ್ಮಪ್ಪ ಅದಕ್ಕ ಕಾಗಿಗಳು ಯಾಕಿಷ್ಟು ಮನಿ ಮೇಲೆ ಬರಕತ್ತಾವ ಅಂತೇಳಿ.
ಲಾ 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 ಲಾ.
Bathroom singer, bathroom singer.
ಅಮ್ಮ ನಿನ್ನಾತು ಅಮ್ಮ ನೀ ನಾ ದಟ್ಟಿ ತೆಗೆದು ಹಾಕ್ತೀನಿ ಸುಮ್ಮನೆ.
ಹಾಂ,
ಅಮ್ಮ ನಿನ್ನ
ಎದೆಯಾಳದಲ್ಲಿ ಅಲ್ಲೊಡ್ಗ ಇದು ಏನಿದು ಕಾಗಿ ಅಂತೀವಿ ಅದ್ರಕ್ಕ ಚೆಕ್ ಮಾಡತ್ತನ್ ಬಂದು ಓಮ.
ಮಿಡುಕಾಡುತ್ತಿರುವೆ ನಾನು, ಮಿಡುಕಾಡುತ್ತಿರುವೆ ನಾನು, ನಿನ್ನ ರಕ್ಷಾ ಕೂಡಲಿ ಬೆಚ್ಚಗೆ ಅಡಗಲಿ ಎಷ್ಟು ದಿನ
ಸರಿವೇ, ಅವ ಹೊಡ್ಯಾಕತ್ತನ್ಗ ಬ್ಯಾಡನ್ ಸಾಕ್ಬಿಡು,
ದುಡು
ಕೇಳೋದಾಗವಲ್ತ ಅವನಿಗೆ.
ಆಟ ಕಲಿವಿ, ಒಳನೋಟ ಕಲಿವಿ, ನಾ ಕಲಿವಿ ಊದ್ಗಮನ ಓ ದಾದ.
ಬಿಡಲ್ಲ. ಇಡಿ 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 ಇಡಿ. ಉಂದರೆ ಭಾಳ ನಡತ್ರಿ ಒಂದು.
ಹಸಿರು ಗಾಜಿನ ಶುಭಗಳೇ, ಶ್ರೀ ಕುಲದ ಶುಭ ಸ್ವರಗಳೇ, ಕೈಬಳೆಯಲ್ಲಿ ಎಲ್ಲವೂ.
ಯವ್ವೋ ಸರಿಯಲ್ಲೋ, ಆಮ್ ಬೈತಾಳ. ಆಮ್ ಬಂದ್ಲ ಬಾಂಡಿ ತೆಕ್ಕಕ್ಕ. ಅಣಿಕೆ ಅಣಿಕೆ ನೋಡಕತ್ತಾರಲೇ ಎಲ್ಲರೂ ಬಂದ್ ನಿನ್ನ.
ಏ, ನೀರ್ ಕದ ನೋಡು.
ಈಗ ಸ್ನೇಹ ಅಲ್ಲೈತ್ ನೋಡಿ, ಕರ್ದ ಬಿಡ್ತೀನಿ.
ಬಾತ್ರೂಮ್ ಸಿಂಗರ್ ಯಾರ್ಯಾರೆಲ್ಲ ಅದ್ರಿ, ನಮಗೂ ಕಮೆಂಟ್ ಮಾಡಿ ಹೇಳ್ರಿ.
ಏನು?
ಬ್ರೆಡ್ ಚೂರ್ ಚೂರ್ ಮಾಡಿ ಒಕ್ಕಟಕತ್ತಾನ ಅಲ್ಲಿ ಹುಡ್ಗ.
ಎಲ್ಲರೊಳಗುನು ಒಬ್ಬ ಸಿಂಗರ್ ಇದ್ದೇ ಇರ್ತಾನ.
ಬಾ ನೋಡುಗ.
ಸವಿತಕ್ಕ,
ನೆನ್ನೆ ಚೂರ್ ಚೂರ್ ಮಾಡಿ ಒಕ್ಕಟ್ಟಂದ್ರೆ ಗಜ್ಜ ಹಾಕ್ತೀನಿ ನಿನಗ.
ಏ ಹುಡುಗಿ, ಏ ಸುಸ್ತ, ನೀರ್ ತೊಗೊಂಬರ್ರಿ ಅವ್ವ.
ಓ ಹೇಳು ಹೇಳು.
ಎಲ್ಲರೊಳಗುನು ಒಬ್ಬ ಸಿಂಗರ್ ಇದ್ದೇ ಇರ್ತಾನ.
ಏ ಸ್ನೇಹ, ಇಲ್ಲಿ ಬಾ ಇಲ್ಲಿ. ನಮ್ಮ ಶಾರಾಮಂಗ್ ಲಘು ಲಘು ದಗ್ದ ಮಾಡ್ಕೋಬೇಕ್ರಿ. ನಾವು ಒಂದು 10 ನಿಮಿಷ ಲಾಗ್ ಮಾಡಕ್ಕೆ ನಿಂತೀವಿ ಅಂದ್ರೆ ನಮ್ಮ ಮಮ್ಮಿ ಹನುಮಾನ್ ದೇವ್ರ ಆಗ್ಬಿಡ್ತಾ.
ಕದ ಬಂದಿ.
ಜರ ಕಸ ಹುಡುಗಲೆಲ್ಲ ಸಕ್ಕರೆ ಚೆಲ್ಲರ್ ತಮ್ಮದೇವ್ರು ಮಾಡಾಯವ ಒಂದೀಟ.
ಏಯ್, Thank you, thank you, thank you very good.
friends, ಇದು ನಮ್ದು ಹೊಟ್ಟಿ ಪಾಡ್ರಿ, ಇದು ನಮ್ಮ ಕಾಯ್ಕ ನಾವು ಮಾಡಬೇಕು.
Oh my cockroach, oh my cockroach.
ಇಲ್ಲಿ ಬಂದಾಗ ಚಲೋ ಚಲೋ ಲಾಗ್ಗಳು ಸಿಗ್ತಾವಂತ ಒಂದು ಕೆಲಸ ಲೇಟಾಗಿ ಮಾಡಿರ್ಬೋದ್ರು ಪರವಾಗಿಲ್ಲ, ಬಟ್ ಎಲ್ಲ ಬ್ಲಾಗ್ ತೊಗೊಂಡ್ರೆ ನನಗೂ ಕೂಡ ಸ್ವಲ್ಪ ಏರೋರಂದು ಕಷ್ಟ ಐತಿ, ನನಗೂ ಒಂದು ಆದಾಯ ಆಗುತ್ತಾ, ನನಗೂ ಒಂದು ಏನೋ ಆಗುತ್ತಾ.
ಇದಕ್ಕೊಂದು ಒಂದ್ ಅಂಡಿ ಹಾಕಿ. ಕಾಕ್ರೋಚ್, ಬಸ್ ಬಸ್ ಬಸ್.
ಅಲ್ಲಿದ್ದಾಗ ನಂದು ಕೈಕ ನಾನು ಹೊಟ್ಟೆ ಪಾಡು ನಾ ಮಾಡತ್ತೀನಿ.
ಕಾಕ್ರೋಚ್
ಒಂದೊಂದು ಸರಿ ಯಾರಾದರೂ ಏನಾದರೂ ಅವ್ರ ಬಿಹೇವಿಯರ್ ನೋಡಿದ್ರೆ ಸಿಟ್ಟು ಬರ್ತಾ, ಬೇಜಾರಾಗುತ್ತಾ.
ಹಾಯ್ ಉದರ್.
ಬಟ್ ಆದರೂ ನನ್ನ ಜೀವನ ಹೆಂಗೈತಿ, ನನಗರ ಏನು ಇತ್ತು ಮಾಡ್ತು, ಏನಾದರೂ ಒಂದು ಒಳ್ಳೆ ಇನ್ಕಮ್ ಇತ್ತಂದ್ರೆ ನಾ ಯಾಕೆ ಇದನ್ನು ಮಾಡಕ್ಕೆ ಹೋಗಿದ್ದೆ?
ಒಳ್ಳೆ ಬಂದು, ಒಳ್ಳೆ ಬಂದು.
ನನಗೂ ಒಂದು ಜೀವನಕ್ಕೆ ಆಧಾರ ಆಗುತ್ತಾ, ಒಂದೇನೋ ಹೆಲ್ಪ್ ಆಗುತ್ತಾ. ಸಾಲ ಸೂಲ ಲೋನ್ಗಳೆಲ್ಲ ಮಾಡ್ಕೊಂಡಿವಿ, ಚಲೋ ಆಗುತ್ತಾ.
ನಡಿ ಆ ಕಡೆ ಕಾಕ್ರೋಚ್ ಐತಿ.
ವಿಡಿಯೋ ಮಾಡಿ ಹಾಕಿರೋ ಒಳ್ಳೆ ವ್ಯೂಸ್ ಬರ್ತಾವ, ಊರ ಕಡೆ ಬಂದಾಗ ಎಲ್ಲರೂ ಇರ್ತಾರ ಅಂತೇಳಿ ನಾನು ಹೆಂಗೋ ಏನೇ ಇದ್ರೂ ಕೂಡ ಮಾಡಬೇಕು. ಬ್ಲಾಗರ್ ಅಂದ್ರೆ ಬೇಜಾರು ಮಾಡ್ಕೋಬಾರ್ದು. ಎಂಥ ಪಬ್ಲಿಕ್ನಾಗ ಹೋದ್ರು ಯಾರೇನು ಅಂತಾರೆ ಬಿಡ್ತಾರಂತ ವಿಚಾರ ಮಾಡಕ್ಕೆ ನೋಡಿದ್ರೆ ಬ್ಲಾಗ್ಗಳು ಹಾಕಂಗಿಲ್ಲ.
ಹಾ.
ಮತ್ತು ನಾವು ಬಿಟ್ಕೊತ ಹೋದ್ರು ನಮ್ದು ಲುಕ್ಸಾನ್ ಆಗುತ್ತೆ. ಹಾಗಾಗಿ ನಾವು ಮಾಡೋದು ಮಾಡತ್ತಾನೆ ಇರಬೇಕು. ಬಟ್ ಆದರೂ ಫ್ಯಾಮಿಲಿ ಫಂಕ್ಷನ್ ಅಂತ ಬಂದಾಗ ಸ್ವಲ್ಪ ಬಡ ಬಡ ಮಾಡ್ಕೋಬೇಕು, ಕೆಲಸ ಇಲ್ಲ ಅಂತಲ್ಲ. ಬರೀ ಕೆಲಸನೇ ಮಾಡ್ಕೊಂಡು ಎಲ್ಲ ಮಾಡ್ಕೊಂಡು ಕುಂದ್ರಿ, ಎಲ್ಲ ಮಾಡ್ಕೊಂಡು ಕುಂದ್ರಿ ಅಂತಾಳೆ ಮಮ್ಮಿನ.
ಓ
ಕಾಕ್ರೋಚಾ?
ಎಲ್ಲ ಮಾಡ್ಕೊಂಡು ಕುಂದ್ರ ಬ್ಲಾಗ್ದಾಗ ಏನು ಶೇರ್ ಮಾಡೋದು? ಬರೀ ಮೇಕಪ್ ಮಾಡ್ಕೊಂಡು ಕುಂದ್ರದ? ಸೊ ಏನಾಗುತ್ತೆ ಅಷ್ಟು ಬ್ಲಾಗನ್ನು ಶೇರ್ ಮಾಡ್ಕೊತಾ ಹೋಗ್ತೀನಿ. ಹಿರಿಯರು ಅವ್ರು ಅಂತಿರ್ತಾರೆ, ಬಟ್ ನಾವು ಮಾಡೋರು ಮಾಡಬೇಕು. ಆದ್ರೆ ನಮ್ಮ ಮನೆಗೆ ಒಬ್ರಲ್ಲ, ಇಬ್ಬರು ಬ್ಲಾಗರ್ ಅದೇರಿ, ಸರು ಮತ್ತು ನಾನು. ಆಕಿಂದು ವಿಡಿಯೋ ನನ್ನ ವಿಡಿಯೋ ಸೇಮ್ ಆಗೋಣ ನೋಡೋಕ್ಕೂ ಬೇಜಾರಾಗತ್ತೆ ಮಂದಿಗೆ. ಒಂದೇ ಮನೆಗೆ ಇದ್ಕೊಂಡು ಎರಡು ವ್ಲಾಗರ್ ಮಾಡ್ತೀವಿ ಅಂದ್ರೆ ಆ ವಿಡಿಯೋಗೂ ಬೇಜಾರಾಗ್ಬಾರ್ದು, ಈ ವಿಡಿಯೋಗೂ ಬೇಜಾರಾಗ್ಬಾರ್ದು. ನೋಡೋರ್ಗೆ ಏ ಹೋಲ್ ಬಿಡು ನೋಡಿ ನನಗೆ ಅನಿಸ್ಬಾರ್ದು. ಒಂದೇ ಮನೆಗಿದ್ರು ಒಳ್ಳೆ ಬೇರೆ ಬೇರೆ ಜಾಗ, ಬೇರೆ ಬೇರೆ ಮಾತ, ಬೇರೆ ಬೇರೆ ಕೆಲಸ, ಈ ಥರದ್ದು ಶೇರ್ ಮಾಡ್ಬೇಕಂದ್ರೆ ಸಾಮಾನ್ಯ ಮಾತಲ್ರಿ. ಅದಕ್ಕೂ ಸ್ವಲ್ಪ ಎಲ್ಲ ತಲೆ ಓಡಿಸ್ಬೇಕು. ಮತ್ತು ಮಕ್ಳು ಅದಾವ ಇವೆಲ್ಲ, ಮಕ್ಳದು ಚಡ್ಡಿ ಹಾಕೊಳ್ಳಾರ್ದಾಗ ಹಂಗೆ ಅಡ್ಡಾಡ್ತಿರ್ತಾವ, ಅದನ್ನೆಲ್ಲ ನೋಡಿಕೊಂಡು ಮಾಡ್ಬೇಕ್ರಿ. ಅದನ್ನೆಲ್ಲ ಹುಡುಗರು ಚಡ್ಡಿ ಹಾಕೊಳ್ಳಾರ್ದ ಹಾಗೆ ಅಳಗ್ಯಾಡ್ತಿರ್ತಾರೆ ನೋಡ್ರಿ ಗಂಟೆ ಬಸವಣ್ಣಗಳು.
ಏ ಸ್ವಲ್ಪ ಯಾರ ದುಪ್ಪಟ್ಟಿಗೆ ಬರ್ರ.
ಗಂಟೆ ಬಸ್ಕೊಂಡ್ಗಳು ಹಂಗೆ ಅಡ್ಡಾಡ್ತಿರ್ತಾರ. ಅದನ್ನೆಲ್ಲ ಬಿಡದಾರ ನಾವು ಹಾಕಂಗಿಲ್ಲ, ಅದಕ್ಕೆಲ್ಲ ನಮ್ಗೆ ಸ್ಟ್ರೈಕ್ ಬರ್ತಾವೆ, ಅದನ್ನೆಲ್ಲ ನೋಡ್ಕೊಂಡು ಮಾಡ್ಬೇಕಲ್ಲ. ಹಂಗಾಗಿ ಸ್ವಲ್ಪ ಕಷ್ಟ ಇರ್ತದ್ರಿ ಫ್ರೆಂಡ್ಸ್, ಏನು ಮಾಡೋದು. ಬಟ್ ಮಾಡೋದಂದು ಬೇರೆ. ಈಗ ನೋಡ್ರಿ, ಲಗ್ನಕ್ಕೆ ಯಾರಾದ್ರೂ ಬಂದಿರ್ತಾರಲ್ಲ, ಅವ್ರದ್ದು ಏನಾದ್ರು ವರ್ಕ್ ಇತ್ತಂದ್ರೆ ಅವ್ರು ಮಾಡತ್ತಾರ, ಇಲ್ಲ ಅನ್ನಂಗಿಲ್ಲ. ಬಟ್ ನಮ್ಮದು ಹಂಗೆ ಅಂತ ತಿಳ್ಕೊಳಂಗಿಲ್ಲ. ವಿಡಿಯೋ ಕ್ಯಾಮರಾ ಅಂತ ಅಂದ ತಕ್ಷಣ ಅದೊಂಥರ ಇದು ಮಾಡ್ದಂಗೆ ಮಾಡಿಬಿಡ್ತಾರೆ. ಮತ್ತು ಏನು ಮಾಡ್ಬೇಕು ರೀ ಫ್ರೆಂಡ್ಸ? ಈಗ ಅಕ್ಕ ಆಶಾ ವರ್ಕರ್ ಅದಾಳ ನೋಡ್ರಿ. ಈಗ ಅಟ್ಟು ಮನ್ಯಾಗ ಫಂಕ್ಷನ್ ಇದ್ರೂ ಕೂಡ ಆಕಿನ ಕೆಲಸ ಬಂದ್ರೆ ಆಕಿ ಮನ್ಯಾಗ ಫಂಕ್ಷನ್ ಇದ್ರೂ ಬಿಟ್ಟು ಹೋಗ್ತಾಳ, ಇದ್ದವ್ರು ಮಾಡ್ಕೋರಂತೇಳಿ. ಅದು ಒಂದು ಹೊಟ್ಟಿಪಾಡು, ಅದು ಒಂದು ಕರ್ತವ್ಯ. ಅವ್ರದ್ದು ಹೆಂಗಿರ್ತ ನಂದು ಹಾಗೆ ಇರ್ತೈತಿ. ಈಗ ಬೇರೆ ಕಡೆ ಜಾಬ್ ಮಾಡತ್ರ ಸೂಟಿ ತೊಗೊಂಡು ಫಂಕ್ಷನಿಗೆ ಬರ್ತಾರೆ. ನಮ್ಮ ಕೆಲಸ ಹೆಂಗಂದ್ರೆ ನಾವು ಫಂಕ್ಷನ್ಗಳು ಬ್ಲಾಗ್ ಇದ್ದಾಗನೇ ನಮ್ದು ಕೆಲಸ ಹೆಚ್ಚಿಗೆ ಇರ್ತ. ಎಲ್ಲನೂ ಶೇರ್ ಮಾಡ್ಕೋಬೇಕು, ಕ್ಯಾಪ್ಚರ್ ಮಾಡಬೇಕು, ಒಂದು ಮೆಮೊರಿ ಉಳ್ಕೊತೈತಿ. ಬೇರೆ ಬೇರೆ ಬೇರೆಯವ್ರದ್ದೆಲ್ಲ ನಾನು ಫಂಕ್ಷನ್ಗಳನ್ನ ಶೇರ್ ಮಾಡೀನಿ. ಆದ್ರೆ ನಮ್ಮ ಮನೆ ಬ್ಲಾಗ್ಸ್, ನಮ್ಮ ಮನೆ ಫಂಕ್ಷನ್ ಅಂದ್ರೆ ನನಗೂ ಒಂದು ಹೆಚ್ಚಿಂದು ಮಾಡಬೇಕು ಅನ್ನೋದೊಂದು ಇದ್ದೇ ಇರುತ್ತಲ್ಲ.
ಏ ಬರ್ರಿ, ಯಾರ ದುಪ್ಪಟ್ಟಿಗೆ ಬರ್ರಿ.
ಇಕ್ಕೋಬೇಕು ಕರೆಯಕತ್ತಾಳ್ರಿ ಈಗ, ಈಕಿನ ಬೆನ್ ತಿಕ್ಬೇಕತ್ತ ಈಗ ಹೋಗ್ತೀನಿ.